ವಿದ್ಯಾರ್ಥಿಗಳೇ, ಈಗಾಗಲೇ ಮುರಾರ್ಜಿ ದೇಸಾಯಿಯ ಒಂದು ಕೊನೆಯ ಅಂತಿಮ ಒಂದು ಮೆರಿಟ್ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಸೊ ವಿದ್ಯಾರ್ಥಿಗಳು ನೋಡ್ಬೋದು, ಅಥವಾ ನೀವು KE ವೆಬ್ಸೈಟಲ್ಲಿ ಹೋಗಿ ಈ ಕೆಳಭಾಗದಲ್ಲಿರುವಂತಹ ಒಂದು ಇವುಗಳನ್ನು ನಿಮ್ಮ ಒಂದು ಜಿಲ್ಲಾವಾರು ಏನು ಕೊಟ್ಟಿದ್ದಾರೆ ಅವುಗಳನ್ನು ಡೌನ್ಲೋಡ್ ಮಾಡಿ ಕೂಡ ನೋಡ್ಕೊಳ್ಬೋದು. ಸೊ ಆದರೆ ಈ ಒಂದು ಸೆಲೆಕ್ಷನ್ ಲಿಸ್ಟನ್ನು, ಅಂದರೆ ಇವಾಗ ಫೈನಲ್ ನಿಮಗೊಂದು ಸೆಲೆಕ್ಟ್ ಆಗಿದ್ದೀವಿ ಅಂತ ಒಂದು ಇದನ್ನು ಕೊಡಬೇಕಲ್ಲ, ನಿಮಗೆ ಇವಾಗ ಆಶ್ವಾಸನೆಯನ್ನು ಕೊಡಬೇಕು ಅಂತಂದರೆ ಅದಕ್ಕೆ ಅತಿ ಬೇಗನೆ ಒಂದು ಕ್ರಿಯೆಯನ್ನು ಆರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಎಲೆಕ್ಷನ್ದ ಒಂದು ಕಾರಣದಿಂದ ಇಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಎಲೆಕ್ಷನ್ ಇರೋದರಿಂದ ಸೊ ಇದು ಸ್ವಲ್ಪ ಡಿಲೇ ಆಗ್ತಾ ಇದೆ, ಅತಿ ಬೇಗನೆ ಕೂಡ ನಾವು ಇದನ್ನು ಆರಂಭಿಸ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಅರೌಂಡ್ ಎಲ್ಲಿ ತನಕ ಆಗ್ಬೋದು ಅಂತಂದರೆ, ಈ ಒಂದು ವಸತಿ ಶಾಲೆಯ ಒಂದು ಸೀಟ್ ಅಲಾಟ್ಮೆಂಟ್ ಮಾಡೋದು, ಅಂದರೆ ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ಮೆಂಟ್ ಮಾಡಬೇಕಲ್ಲ. ಸೊ ಅದು ನಾನು KEಗೆ ಕಾಲ್ ಮಾಡಿ ಕೇಳಿದಾಗ ಅವರು ಹೇಳಿರೋದಂದರೆ, ನಾವೀಗೆಲ್ಲ ರೆಡಿ ಇದೆ, ಸೊ ಜಸ್ಟ್ ನಾವೀಗ ವೇಟ್ ಮಾಡ್ತಾ ಇದ್ದೀವಿ. ಸೊ ಅತಿ ಬೇಗನೆ ನಾವು ಅದನ್ನು ಕೂಡ ನಾವು ಏನು ಮಾಡ್ತೀವಿ ಅಂದರೆ ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡ್ತೀವಿ, ಇದೇ ವಾರದಲ್ಲಿ ಕೂಡ ಆಗ್ಬಹುದು ಅಂತ ಒಂದು ಮಟ್ಟಿಗೆ ಹೇಳಿದ್ದಾರೆ. ಸೊ ಇದೇ ವಾರದಲ್ಲಿ ನಿಮಗೆ ಸ್ಕೂಲುಗಳಿಗೆ ನಿಮಗೆ ಅಲಾಟ್ಮೆಂಟ್ ಮಾಡಲಿಕ್ಕೆ ಆರಂಭಿಸ್ತಾರೆ. ಸೊ ಅದಕ್ಕೆ ನೀವು ತಯಾರಿಯನ್ನು ಮಾಡ್ಕೊಂಡಿರಿ, ಅತಿ ಬೇಗನೆ ಅಂತ ಹೇಳಿದ್ದಾರೆ. ನನಗೂ ಕೂಡ ಡೇಟ್ ಗೊತ್ತಾದರೆ ಡೆಫಿನೆಟಾಗಿ ನಾನು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೇನೆ. ನೀವು ಕೂಡ ಈ ಒಂದು ವೆಬ್ಸೈಟಲ್ಲಿ ನೋಡ್ತಾ ಇರಿ, ಯಾಕಂತಂದರೆ ವೆಬ್ಸೈಟಲ್ಲಿ ಅಪ್ಡೇಟನ್ನು ಕೂಡ ಮಾಡ್ತಾರೆ. ಅದರ ಜೊತೆಗೆ ಮತ್ತೆ ನಿಮ್ಮಲ್ಲಿ ಏನಾದರೂ ಡೌಟ್ ಇದ್ದರೂ ಕೂಡ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸ್ಬೋದು. ಆಮೇಲೆ SC ST ವಿದ್ಯಾರ್ಥಿಗಳಿಗೆ ಅವರದ್ದು ಕೂಡ ಏನು ಮಾಡಬೇಕಿಲ್ಲಿ ಲಿಂಕ್ ಇದನ್ನು ಮಾಡಬೇಕಿತ್ತು, ಸಪ್ರೇಟ್ ಆದಂಥ ಒಂದು ಲಿಸ್ಟನ್ನು ಕೂಡ ಬಿಡಬೇಕಾಗಿದೆ. ಅದನ್ನು ಕೂಡ ಏನು ಮಾಡ್ತಾರೆ ಅಂದರೆ ಅತಿ ಬೇಗನೆ ಬಿಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕಾದು ನೋಡಬೇಕಾಗತ್ತೆ.